ಮಾತಾ ಕಿ ಭಾರತ್ ಮಾತಾ ಕಿ. ತೊಲಗಲಿ, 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 ತೊಲಗಲಿ. ಮುಸಲ್ಮಾನರಿಗೆ ವಸತಿ ಇಲಾಖೆಯಲ್ಲಿ 5% ಘೋಷಿಸಿರುವ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ.
ಈ ಒಂದು ರ್ಯಾಲಿಯಲ್ಲಿ ನಮ್ಮ ನಾಯಕರಾದಂಥ ಕೆ.ಎಸ್. ಈಶ್ವರಪ್ಪ ಅವರು, ಹಾಗೆ ನಗರಸಭಾ ಅಧ್ಯಕ್ಷರಾದಂಥ ಎಂ ಶಂಕರ್ ಅವರು, ಡಿಸಿಸಿ ಬ್ಯಾಂಕ್ನ ನಿರ್ದೇಶಕರಾದಂತಹ ಮಾಲಿಗೆಯ ಶಾಸ್ತ್ರಿ ಅವರು, ವಿಶ್ವ ಹಿಂದೂ ಪರಿಷತ್ನ ಮಾಜಿ ಜಿಲ್ಲಾಧ್ಯಕ್ಷರಾದಂತಹ ರಮೇಶ್ ಬಾಬು ಅವರು, ತಮಿಳು ಸಮಾಜದ ಮುಖ್ಯಸ್ಥರಾದಂತಹ ಅರುಣಾಚಲಂ ಅವರು, ವಿಪ್ರ ಸಮಾಜದ ಮುಖ್ಯಸ್ಥರಾದಂತಹ ರಾಜಾರಾಮ್ ಭಟ್ ಅವರು, ಇನ್ನು ಅನೇಕ ಗಣ್ಯರು ಈ ಒಂದು ರ್ಯಾಲಿಯಲ್ಲಿ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ಸಾಕಷ್ಟು ಸಂಖ್ಯೆಯಲ್ಲಿ ಇವತ್ತು ಸಾರ್ವಜನಿಕರು ಈ ರ್ಯಾಲಿಯಲ್ಲಿ ಬಂದಿದ್ದೀರಾ, ತಮಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ದಯಮಾಡಿ ಮತ್ತೆ ಮತ್ತೆ ಹೇಳ್ತಾ ಇದ್ದೀವಿ, ಎರಡು ಲೈನಲ್ಲಿ
ಕೆ.ಎಸ್. ಈಶ್ವರಪ್ಪ ಜಿ.
ಮಳೆ ಮೋಡ ಆಗಿರೋದ್ರಿಂದ.